ವೇಸ್ಟೇಜ್ ಮೆನ್ಯೂರ್
ಅದು ಬೆಳೀಲಿ ಬಿಡ್ಲಿ ನನಗೆ ಇದಿಲ್ಲ, ಒಟ್ನಾಗ ನನಗೆ ತೋಟಕ್ಕೆ ಒಳ್ಳೆ ಗೊಬ್ಬರ ಸಿಗ್ತಾ ಇದೆ.
ಹಾ ಕರೆಕ್ಟ್.
ಲೇ ಇದ್ರಲ್ಲಿ ಬಿಟ್ಟಿರೋದು ಕಾಟ್ಲಾ, ಕಾಮನ್ ಕಾರ್ಪು, ರೋಹು ಮೂರು ಜಾತಿ ಬಿಟ್ಟಿದ್ದೀನಿ ಈಗ.
ಹಾ ಹ್ಮ್ ಕಾಮನ್ ಕಾರ್ಪು
ಟ್ರೈನಿಂಗ್ ಪೀರಿಯಡಲ್ಲಿ ಫೈವ್ ಇಯರ್ಸ್ ಅಗ್ರಿಮೆಂಟ್ ಕೇಳಿದ್ರು. ಅಗ್ರಿ Five years agreement ಕೇಳಿದ್ರು.
ಹಾ five years.
ಆಮೇಲೆ ಆಲ್ ಓವರ್ ಇಂಡಿಯಾ ಎಲ್ಲಿ ಪ್ಲೇಸ್ಮೆಂಟ್ ಆದರೂ ಹೋಗ್ಬೇಕು ಅಂತ ಹೇಳಿದ್ರು.
ಹಾ
ಇಲ್ಲಿ ಮನೆ ಕಡೆ ನಮ್ಮ ತಂದೆಯವರೊಬ್ಬರೇ, ಜಮೀನಿದೆ, ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಯಾಕೆ ದುಡಿಯೋದು ಅಂತೇಳಿ ಕೃಷಿ ಬಗ್ಗೆ ಆಸಕ್ತಿ ಇತ್ತು, ಮುಂಚೆಯಿಂದನೂ ಆಸಕ್ತಿ ಇತ್ತು.
ಮುಂಚೆಯಿಂದ.
ಹಂಗಾಗಿ
ಆತ್ಮೀಯರೇ ನಮಸ್ಕಾರ. ಸೊ ಇವತ್ತು ನಮ್ಮ ಹಿಂದೆ ಇರ್ತಕ್ಕಂಥದ್ದು ಕೃಷಿ ಹೊಂಡ. ನಾನಿವತ್ತು ಅನಗಾನಹಳ್ಳಿ ಅಂತಕ್ಕಂಥ ಊರಲ್ಲಿದ್ದೀನಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ. ಸೊ ನಮ್ ಜೊತೆ ಇದ್ದಾರೆ ಪುನೀತ್ ಸರ್, ನಮ್ ಜೊತೆ ಇದ್ದಾರೆ. ಆ ಇವರು ಆಕ್ಚುಲಿ ಇವ್ರು ವಿದ್ಯಾಭ್ಯಾಸವನ್ನ ಬಿಟ್ಟು ಕೃಷಿಗೆ, ಅಂದ್ರೆ ಮುಗಿಸಿ ಇದ್ಮೇಲೆ ಒಂದು ಟ್ರೈನಿಂಗ್ ಪೀರಿಯಡ್ ಅನ್ನ ಮುಗಿಸಿದ ಮೇಲೆ ಇಲ್ಲಿಗೆ ಕೃಷಿಗೆ ಬಂದಂತದ್ದೇ ಒಂದು ರೋಚಕ ಕತೆ ಇದು. ಸೊ ಅವ್ರು ನಮಗೆ ತಿಳಿಸ್ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಈ ಒಂದು ಕೃಷಿಗೆ ಬಂದಂತದ್ದು, ನೀವು ಈಗ ಒಂದು ಕೃಷಿ ಮಾಡ್ತಾ ಇರ್ತಕ್ಕಂಥದ್ದೇ ಒಂದು ಉತ್ಸಾಹದಾಯಕ ಒಂದು ವಿಚಾರ, ಮತ್ತೆ ಎಲ್ಲರಿಗೂ ಕೂಡ ಇನ್ಸ್ಪೈರ್ ಅದು. ನಾವು ನೀವು ಈ ಒಂದು ಇದಕ್ಕೆ ಯಾವ ರೀತಿ ಬಂದ್ರಿ ಅದನ್ನ ಹೇಳಿ ಸರ್.
ನಂದು ಸೆಕೆಂಡ್ ಪಿ ಯು ಆದಮೇಲೆ ನಾನು ಬೆಂಗಳೂರಿಗೆ ಹೋಗಿ airlines travelling and tourism management course ಮಾಡಿದ್ವಿ.
ಹಾ
ಆಮೇಲೆ ಟ್ರೈನಿಂಗ್ ಪೀರಿಯಡಲ್ಲಿ ಫೈವ್ ಇಯರ್ಸ್ ಅಗ್ರಿಮೆಂಟ್ ಕೇಳಿದ್ರು. ಅಗ್ರಿ Five years agreement ಕೇಳಿದ್ರು.
ಹಾ five years.
ಆಮೇಲೆ ಆಲ್ ಓವರ್ ಇಂಡಿಯಾ ಎಲ್ಲಿ ಪ್ಲೇಸ್ಮೆಂಟ್ ಆದರೂ ಹೋಗ್ಬೇಕು ಅಂತ ಹೇಳಿದ್ರು.
ಹಾ
ಇಲ್ಲಿ ಮನೆ ಕಡೆ ನಮ್ಮ ತಂದೆಯವರೊಬ್ಬರೇ, ಜಮೀನಿದೆ, ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಯಾಕೆ ದುಡಿಯೋದು ಅಂತೇಳಿ ಕೃಷಿ ಬಗ್ಗೆ ಆಸಕ್ತಿ ಇತ್ತು, ಮುಂಚೆಯಿಂದನೂ ಆಸಕ್ತಿ ಇತ್ತು.
ಮುಂಚೆಯಿಂದ.
ಹಂಗಾಗಿ ಕೃಷಿ ಬಗ್ಗೆ ಕೃಷಿಲೇ ಮಾಡ್ಕೊಂಡು ಹೋಗೋಣ ಅಂತೇಳಿ ನಮ್ಮ ತಂದೆಯವ್ರಿಗೂ ಸಪೋರ್ಟ್ ಆಗುತ್ತೆ ಒಂದು ಅಂತೇಳಿ ವಾಪಸ್ ಬಂದೆ.
ಹಾ
ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡ್ಬಿಟ್ಟು ವಾಪಸ್ ಬಂದು ಕೃಷಿ ಮಾಡ್ತಾ ಇದ್ದೀರಿ ಈಗ.
ಸಚ್ ಎ ಗುಡ್ ನೈಸ್. ಈಗ ನೀವು ಬಂದ ಮೇಲೆ ಪ್ರಾರಂಭಿಕವಾಗಿ ಏನನ್ನ ಸ್ಟಾರ್ಟ್ ಮಾಡಿದ್ರಿ, ಹೆಂಗ್ ಸ್ಟಾರ್ಟ್ ಮಾಡಿದ್ರಿ?
ಫಸ್ಟು ಹೈನುಗಾರಿಕೆ ಶುರು ಮಾಡಿದ್ದು, ಫಸ್ಟ್ ಹೈನುಗಾರಿಕೆನೇ ಶುರು ಮಾಡಿದ್ದು.
ಫಸ್ಟ್ ಹೈನುಗಾರಿಕೆ. ಹಾ
ಹಸುಗಳು ಮೊದಲಿಂದನೂ ಇದ್ವು ಮನೇಲಿ, ಒಂದು ಎರಡು ಇದ್ವು. ಬಂದ್ಮೇಲೆ ಸ್ವಲ್ಪ ಜಾಸ್ತಿ ಮಾಡಿದ್ವಿ, ಒಂದು ಹತ್ತು ಹದಿನೈದರ ತನಕ ಶು ಜಾಸ್ತಿ ಮಾಡ್ಕೊಂಡು ಅದೇ ಅದೇ ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರಿ, ಓಕೆ. ಈಗ ಇದು ಮೀನಿನ ಕೃಷಿ ಹೊಂಡ ಇದೆ. ಸೊ ಇದು ಇದಕ್ಕೆ ನಿಮ್ ಮನ್ಸು ಹೆಂಗಾಯ್ತು? ನೀವ್ ಯಾವ ರೀತಿ ಕೃಷಿ ಹೊಂಡ ಮಾಡ್ಸದ್ದು ಹೆಂಗೆ?
ಇಲ್ಲಿ ನಮಗೆ ನೀರಿಂದ ಸಮಸ್ಯೆ, ನೀರಿಲ್ಲ.
ಹಾ ಓಕೆ.
ಬೋರ್ ಎಂಟುನೂರು ಒಂಬೈನೂರು ಸಾವಿರ ಅಡಿ ಕೊಡಿದ್ರೆ ಒಂದು ಇಂಚ್ ನೀರು ಬರುತ್ತೆ. ಹಂಗಾಗಿ ನಾನು ಏನು ಮಾಡಿದೆ, ಬೋರ್ ಕೊರ್ಸೋಕ್ಕೆ ಮೂರು ನಾಲ್ಕು ಲಕ್ಷ ರೂಪಾಯಿ ಬೇಕು, ಒಂದು ಕೃಷಿ ಹೊಂಡ ಮಾಡಿಸ್ಕೊಳ್ಳೋಣ, ಮಳೆ ಬಂದಾಗ ನೀರು ಸ್ಟೋರೇಜ್ ಆಗುತ್ತೆ, ಅದನ್ನು ತೋಟಕ್ಕೆ ಇದು ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕೃಷಿ ಹೊಂಡ ಮಾಡಿಸ್ಕೊಂಡಿದ್ದು. ತೋಟಗ ಹಾಂ ತೋಟಗಾರಿಕೆ ಇಲಾಖೆಯಿಂದ ಮಾಡಿಸ್ಕೊಂಡಿದ್ದು.
ತೋಟಗಾರಿಕೆ ಇಲಾಖೆಯಿಂದ ಮಾಡ್ಸಿದ್ರು. ಸೊ ಸಬ್ಸಿಡೈಸ್ಡ್ ಇದ್ರಲ್ಲಿ ಮಾಡ್ಸಿದ್ರು.
ಹೌದು.
ಸೊ ಇದು ಮೇಲೆಲ್ಲ ಒಂದು ಬಲೆಯ ಒಂದು ಇದು ವಿಚಾರ ಏನಕ್ಕೆ ಇದು ಮೀನ್?
ಇದು ಮೀನು ಮರಿ ಬಿಟ್ಟಾಗ ಹದ್ದು ನೀರ್ಗಾಗೆ ಬರುತ್ತಲ್ಲ, ಹೊಡೆಯುತ್ತೆ ಅಂತೇಳಿ ಹಾಕಿದ್ದೀನಿ, ಹಾಕಿರೋದು.
ಹಾ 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 ಈಗ ಈಗ ಮೊದಲನೇ ಬೆಳೆ ಈಗ ಇದು ಮೊದಲನೇ ಬೆಳೆ ಫಿಶರಿ ಒಂದು ಇದೊಂದು.
ಹಾಂ, ಇದು ಮೊದಲನೇ ಬೆಳೆ.
ನೀವು ಮುಂಚೆ ಎಲ್ಲಾರು ಹೋಗಿದ್ರಾ ಇದೊಂದು ಫಿಶ್ ಇದನ್ನ ಇದ್ ಮಾಡಕ್ಕೆ?
ಇಲ್ಲ, ಎಲ್ಲೂ ಹೋಗಿಲ್ಲ, ಎಲ್ಲೂ ಇದಲ್ಲ, ಹಿಂಗೆ YouTube ಲ್ಲಿ ನೋಡಿದ್ದು.
ಹಾ ಹಾ
ಕೃಷಿ ಹೊಂಡ ಇದೆಯಲ್ಲ, ಹೆಂಗೆ ಇಲಾಖೆಯವರು ಹೇಳಿದ್ರು, ಇದೇ ಹೊಂಡ ಇದೆ, ನೀರಿದೆ, ಸುಮ್ಮನೆ ತಂದು ಬಿಡು ಅಂತ ಹೇಳಿ ಆ ಇದ್ರ ಮೇಲೆ ತಗೊಬಂದು
ಹಾ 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 ಮರಿಗಳನ್ನೆಲ್ಲ ಎಲ್ಲಿ ಮೀನುಗಾರಿಕೆ ಇಲಾಖೆ?
ಆ ಮೀನುಗಾರಿಕೆ ಇಲಾಖೆಯಲ್ಲಿ ದೀಪಾಲಿ ಮೇಡಮ್ ಎಲ್ಲ ಅವ್ರ ಕಡೆಯಿಂದ ತಗೊಂಬಂದು ಬಿಟ್ಟಿದ್ದು.
ಸರಿ, ಓಕೆ. ಈಗ ಹೊಂಡದಲ್ಲಿ ಯಾವ್ಯಾವ ತರಿ ಇದು ತಳಿಯ ಮೀನುಗಳನ್ನ ಬಿಟ್ಟಿದ್ದು ನೀವು? ಯಾವ ಇದು?
ಈಗ ಇದ್ರಲ್ಲಿ ಬಿಟ್ಟಿರೋದು ಕಾಟ್ಲಾ, ಕಾಮನ್ ಕಾರ್ಪು, ರೋಹು, ಮೂರು ಜಾತಿ ಬಿಟ್ಟಿದ್ದೀನಿ ಈಗ.
ಹಾ ಹ್ಮ್ ಕಾಮನ್ ಕಾರ್ಪು, ಕಾಟ್ಲಾ, ರೋಹು ಮೂರ್ ಜಾತಿ ಬಿಟ್ಟಿದ್ದೀರಾ.
ಹಾಂ
ಅಂದ್ರೆ ಅದಕ್ಕೇನ್ ಸ್ಪೆಸಿಫಿಕ್ ಆಗಿ ಏನು ಮೂರ್ ಜಾತಿನೂ ಒಂದೊಂದ್ ಲೇಯರ್ ಆಗಿ ಲೇಯರ್ ಬೈ ಲೇಯರ್ ಇರುತ್ತೆ ಅಂತಾರ?
ಹಾಂ ಹೌದು, ಒಂದೊಂದು ಲೇಯರ್ ಆಗಿ ಬೆಳೆಯುತ್ತೆ. ಹಂಗಾಗಿ ಐದು ಜಾತಿ ಬಿಡಬೇಕು ಅಂದರು.
ಹಾ
ನಂಗೆ ಆ ಸೀಸನಲ್ಲಿ ಮೂರು ಜಾತಿ ಸಿಕ್ತು, ಹಾಗಾಗಿ ಮೂರು ಜಾತಿ ಬಿಟ್ಟಿದ್ದೀನಿ ಈಗ.
ಹಾ ಮೂರ್ ಜಾತಿಲಿ ಯಾವ ಜಾತಿ ಮೇಲೆ ಬೀರುತ್ತೆ, ಮಧ್ಯಮ, ಕೆಳವರ್ಗ ಯಾವ್ಯಾವ್ದು ಇದಿರುತ್ತೆ?
ಕೆಳಗಡೆ ಕಾಟ್ಲಾ ಇರುತ್ತೆ, ಫುಲ್ ಬಾಟಮ್ ಕಾಟ್ಲಾ ಇರುತ್ತೆ, ರೋಹು ಸೆಂಟ್ರಲ್ ಇರುತ್ತೆ, ರಘು ಮೇಲೆ ಇರುತ್ತೆ.
ಕೆಳಗಡೆ ಫುಲ್ ಬಾಟಮ್ ಕಾಟ್ಲ. ಹ್ಮ್ ರಘು ರಘು ಮೇಲೆ ಇರುತ್ತೆ.
ಅದು ಕಾಣಲ್ಲ, ಓಡಾಡ್ತಾ ಇರುತ್ತೆ ಮೇಲೆ. ಹಾಂ,
ರಘು, ಕಾಟ್ಲಾ, ಕಾಮನ್ ಕಾರ್ಪ್.
ಕಾಮನ್ ಕಾರ್ಪು
ರಘು ಕಾಟ್ಲಾ, ಕಾಮನ್ ಕಾರ್ಪು ಬಿಟ್ಟಿರೋದು. ಏನಿದೆ ಸರ್ ಸೈಜ್ ಇದು ಈ ಹೊಂಡ?
ಸೈಜು ಇದು ನೂರು ನೂರೈವತ್ತು ಬರುತ್ತೆ.
ನೂರು ನೂರೈವತ್ತು. ಸಾಧಾರಣ ಎಷ್ಟು ಹಿಡಿಬೋದು ಲೀಟರ್ ಇದು ನೀರು? ಅದ್ರ
ಅವರು ಇಲಾಖೆ ಪ್ರಕಾರ ಹೇಳಿದ್ರು ನಲ್ವತ್ತೈದು ಲಕ್ಷ ಲೀಟ್ರ್ ನೀರು, ಐದು ಲಕ್ಷ ಲೀಟ್ರ್ ಕೆಪಾಸಿಟಿ.
ನಲವತ್ತೈದು ಲಕ್ಷ ಲೀಟರ್ ನೀರು. ಸೊ ಈಗ ಈ ಹೊಂಡಕ್ಕೆ ಬರೀ ಮಳೆ ನೀರು ಮಾತ್ರ ಬರುತ್ತಾ ಅಥವಾ ಬೋರ್ವೆಲ್ ನೀರುನು ಕೂಡ ಏನಾದ್ರು ಆ ಬಿಡ್ತೀರಾ? ಯಾವ ರೀತಿ?
ಹೋದ ವರ್ಷ ಮಳೇಲಿ ಬಂದಾಗ ಮಳೆಯಲ್ಲೇ ನಾಲ್ಕು ಸಲ ತುಂಬಿ ಹೊರಗಡೆ ಹೋಗಿದೆ, ಆಚೆ ಹರಿದಿದೆ, ತುಂಬಿ ತುಂಬಿ ಆಚೆ ಹರಿದಿದೆ.
ಹ್ಮ್ ನಾಲ್ಕು ಸಲ ತುಂಬಿ ಇದು ಆಚೆ ವರ್ಷ. ಸರಿ,
ಹಾಂ, ಆಚೆ ವರ್ಷ ಬಿಟ್ಟರೆ ಈಗ ಒಂದು ವರ್ಷ ನಾಲ್ಕು ತಿಂಗಳಾಗಿದೆ.
ಓಕೆ ಓಕೆ. ಫಸ್ಟ್ ಒಂದ್ ಬೆಳೆನೂ ಬಿಡ್ಲಿಲ್ಲ, ಬಿಟ್ಟಿರ್ಲಿಲ್ಲ.
ಇಲ್ಲ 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 ಬಿಟ್ಟಿರಲಿಲ್ಲ, ಬಿಡಬೇಕು ಅಂತ ಇದು ಮಾಡ್ಕೊಂಡು ಬಿಡಲಿಲ್ಲ. ಆಮೇಲೆ ಇಲ್ಲೇ ಇಲಾಖೆ ಇಲಾಖೆ ಹತ್ರ ಇದು ಮಾಡಿ ಅಪ್ರೋಚ್ ಮಾಡಿ ಅವ್ರ ಹತ್ರ ಮಾತಾಡ್ಕೊಂಡು ಅಲ್ಲಿ ಅವರೇ ಮೀನು ಮರಿ ಕೊಟ್ಟರು, ತಗೊಂಬಂದು ಬಿಟ್ಟಿದ್ದೀನಿ.
ಈಗ ಒಂದ್ಸಲ ನೀವು ಇದು ಫುಲ್ ಆದ್ರೆ ಎಷ್ಟು ತಿಂಗಳುಗಳ ಕಾಲ ನೀರನ್ನ ಬಿಡ್ತೀರಾ? ಅಂದ್ರೆ ಬೋರ್ವೆಲ್ಗೆ ಬೋರ್ವೆಲ್ ನ ಬಿಟ್ಟು ಅದು ಬೋರ್ವೆಲ್ ಅಲ್ಲಿ ಏನಾದ್ರು ನೀರ್ ಬಿಡ್ತಾ ಇದ್ರೆ ಅಥವಾ ಇದ್ರ ಮೇಲೆನೆ ಟೋಟಲ್ ಡಿಪೆಂಡ್ ಆಗಿದ್ರೆ?
ಇಲ್ಲ ಇಲ್ಲ, ಬೋರ್ವೆಲ್ ನೀರು ನಾನು ಇದು ಕುಡಿತಾ ಇದ್ದೀನಿ.
ಇದ್ರ ನೀರ್ನ ಡೈರೆಕ್ಟ್ ಡ್ಯಾಮ್.
ಡೈರೆಕ್ಟ್ ನೀರು ಬೋರ್ವೆಲ್ ತೋಟ ಕುಡಿಯಲ್ಲ, ಬೋರ್ವೆಲ್ ನೀರು ಇದಕ್ಕೆ ಡಂಪ್ ಮಾಡ್ತೀನಿ, ಇದ್ರ ನೀರು ತೋಟ ಕುಡಿತಾ ಇದ್ದೀನಿ.
ಓಕೆ. ಇದ್ರ ವಿಶೇಷತೆ ಏನು? ಇದಕ್ಕೆ ಬಿಡೋದು ಯಾಕೆ?
ಇದಕ್ಕೆ ಯಾಕೆ ಬಿಡ್ತೀನಿ ಅಂತಂದ್ರೆ ಮೀನಿಂದ ವೇಸ್ಟ್ ಬರುತ್ತಲ್ಲ, ಅದು ನಮ್ಗೆ ಒಳ್ಳೆ ಫರ್ಟಿಲೈಸರ್ ಆಗಿ ಸಿಗುತ್ತೆ ನಮಗೆ.
ಹಾ ಹಾ ಓಕೆ ಓಕೆ
ಈಗ ಇದ್ರದ್ದೇ ಬಾಳೆಗೆ ಮತ್ತು ಅಡಿಕೆಗೆ ಹೊಡಿತಾ ಇರೋದು ನಾನು ಇದನ್ನ ಫುಲ್ಲು ಎರಡು ವರ್ಷದಿಂದ ಫುಲ್ ಅದೇ ಹೊಡಿತಾ ಇರೋದು.
ಓಕೆ. ಹಾ ಹಾ ಫುಲ್ ಗ್ರೀನಿಶ್ ಆಗಿದೆ.
ಅದಕ್ಕೆ ಒಂಚೂರು ಮೆನ್ಯೂರ್ ಕೊಟ್ಟಿಲ್ಲ ನಾನು, ಏನು ಮೆನ್ಯೂರೇ ಹಾಕಿಲ್ಲ ಅದಕ್ಕೆ, ಬ ಮೀನಿಂದ ವೇಸ್ಟ್ ಅಷ್ಟೇ ಕೊಡ್ತಿರೋದು.
ಬರೀ ಮೀನ್ ತೆಂಗಿನ ತೋಟ ಕಂಪ್ಲೀಟ್ ಇದೇನೆ, ಏನು ಬೇರೆ ಏನು ಎಕ್ಸ್ಟ್ರಾ ಏನು ಕೊಟ್ಟಿಲ್ಲ.
ಸ ಹಾಂ, ಇಲ್ಲ,
ಇದು ಡೈಲಿ ರೆಗ್ಯುಲರ್ ಬೇಸ್ ನೀರ್ ಬರ್ತಾನೆ ಇರುತ್ತೆ, ಇನ್ಪುಟ್ ಔಟ್ಪುಟ್ ಆಗ್ತಾನೆ ಇರುತ್ತೆ, ಬರ್ತಾ ಇರುತ್ತೆ, ಆಚೆ ಹೋಗ್ತಾ ಇರುತ್ತೆ.
ಆಗ್ತಾನೆ ಇರುತ್ತೆ, ಡೈಲಿ ಬರ್ತಾ ಇರುತ್ತೆ, ಮಿಕ್ಕಿದ ಆಚೆ ಹೋಗ್ತಾ ಇರುತ್ತೆ.
ಎಷ್ಟು ಅವರ್ ಹೊಡಿತೀರಾ ದಿನಕ್ಕೆ?
ಅದೇ ಟೈಮಿಂಗ್ಸ್ ಏನಿಲ್ಲ, ಕರೆಂಟ್ ಇದ್ದಾಗೆಲ್ಲ ಓಡ್ತಾನೆ ಇರುತ್ತೆ ಹೊಂಡಕ್ಕೆ.
ಸಿಂಗಲ್ ಫೇಸಾ ತ್ರೀ ಫೇಸಾ?
ಇದು ತ್ರೀ ಫೇಸು.
ಟೋಟಲ್ ಎಷ್ಟು ಮರಿ ಬಿಟ್ಟಿದ್ರಿ ಸ್ಟಾರ್ಟಿಂಗ್ ಪ್ರಾರಂಭದಲ್ಲಿ?
ಒಂದು ಎಂಟು ಸಾವಿರ ಬಿಟ್ಟಿದ್ದೆ, ಎಂಟು ಸಾವಿರ ಬಿಟ್ಟಿದ್ದೆ.
ಎಂಟು ಸಾವಿರ ಮರಿ. ಎಷ್ಟು ಬರ್ಬೋದು ಇಳುವರಿ? ಎಷ್ಟು ಉಳಿದು?
ನೋಡಿಲ್ಲ, ಈ ಸಲ ನೋಡಬೇಕು ಏನಾಗುತ್ತೆ ಹೆಂಗೆ ಅಂತ ನೋಡಿಲ್ಲ.
ಮೀನುಗಾರಿಕೆ ಇಲಾಖೆಯ ಪ್ರಕಾರ ಅವ್ರು ಎಷ್ಟು ಹೇಳಿದ್ರು?
ಅಂದರೆ ಅರ್ಧ ಬರುತ್ತೆ ಅಂತ ಹೇಳಿದರು.
ನಾಲ್ಕು.
ನೆಟ್ಟಿನೂ ಹಾಕಿರ್ಲಿಲ್ಲ ಅವಾಗ, ಅವಾಗ ಸ್ವಲ್ಪ ನೀರ್ಕಾಗೆ ಇದು ಎಲ್ಲ ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟು ಆ ಬಿಟ್ಟು ಒಂದೂವರೆ ತಿಂಗಳಾದ್ಮೇಲೆ ನೆಟ್ ಮಾಡಿದೆ ನಾನು.
ಹ್ಮ್ ತರಬೇತಿಗೆ ಏನಾದ್ರು ಹೋಗಿದ್ರ ಮುಂಚೆ?
ಇಲ್ಲ, ಎಲ್ಲೂ ಹೋಗಿಲ್ಲ.
ಮೀನುಗಾರಿಕೆ ಒಂದು ರಫ್ಲಿ ಒಂದು ಹೊಂಡ ಮಾಡಿದ್ದು ಮೀನು ಬಿಡ್ಬೇಕು ಅಂತ ಹೇಳಿ ಬಿಟ್ಟಿದ್ರ.
ಮೀನುಗಾರ ಇಲಾಖೆ ಅಪ್ರೋಚ್ ಮಾಡಿದೆ, ಬಿಡು ಬಿಡ್ಬೋದು ಅಂತ ಅಂದರು, ತಗೊಂಬಂದು ಬಿಟ್ಟಿದ್ದೆ ಅಷ್ಟೆ.
ಟೋಟಲ್ ಕಾಸ್ಟ್ ಎಷ್ಟಾಗಿದೆ ಸರ್ ಅವಾಗ ಟೋಟಲ್ ಇದು?
ಟೋಟಲ್ ಕಾಸ್ಟ್ ಇದಕ್ಕೆ ನಾಲ್ಕೂವರೆ ಲಕ್ಷ ಆಗಿತ್ತು.
ನಾಲ್ಕೂವರೆ ಲಕ್ಷ. ಎಷ್ಟು ಪರ್ಸೆಂಟ್ ಸಬ್ಸಿಡಿ ಮಾಡಿದ್ರು?
Fifty percent ಅಂದರೆ ಮೂರು ಲಕ್ಷ ರೂಪಾಯಿ ಸಿಕ್ತು ನನಗೆ ಸಬ್ಸಿಡಿ.
Fifty percent.
ಸಿಕ್ಸ್ ಲ್ಯಾಕ್ಸ್ ಪ್ರಾಜೆಕ್ಟ್ ಇದು.
ಹಾ, ನಾಲ್ಕು ಲಕ್ಷ ಅಲ್ಲ, ಆರು ಲಕ್ಷ ಪ್ರಾಜೆಕ್ಟ್,
ಆರು ಲಕ್ಷದ ಪ್ರಾಜೆಕ್ಟು ನಂಗೆ ಮೂರು ಲಕ್ಷ ಸಿಕ್ತು.
ಮೂರ್ ಲಕ್ಷ ಮೂರ್ ಲಕ್ಷ.
ಒಂದೂವರೆ ಲಕ್ಷ ಕೈಯಿಂದ ಹಾಕಿ ರೆಡಿ ಮಾಡಿಸ್ಕೊಂಡಿದ್ದೀನಿ.
ಟಾರ್ಪಲ್ಗೆ ಜಾಸ್ತಿ ಆಗಿರ್ಬೇಕನ್ನ ಇದು.
ಟಾರ್ಪಲ್ಗೆ ಎರಡು ಕಾಲು ಲಕ್ಷ ಆಯಿತು.
ಎಷ್ಟು ಲೋಡ್ ಮಣ್ಣು ಸಿಕ್ತು ಸರ್ ಇದರಲ್ಲಿ?
ಅಲ್ಲಿ ಸಾವಿರದ ಆರುನೂರು ಲೋಡ್ ಮಾಡಿ ಸಿಕ್ತು.
ಸಾವಿರದ ಆರ್ನೂರು ಲೋಡ್ ಮಣ್ಣು. ನೂರು ನೂರೈವತ್ತಿದೆ.
ಹಾಂ,
ಆಳ ಬಂದು ಡೆಪ್ತ್
ಹನ್ನೆರಡು ಅಡಿ ಬರುತ್ತೆ.
ಹನ್ನೆರಡು ಅಡಿ ಡೆಪ್ತ್, ಹನ್ನೆರಡು ಅಡಿ ಬರುತ್ತೆ ಟೋಟಲ್.
ಹಾಂ, ಈ ವಿದ್ಯುತ್ ತನಕ ಹನ್ನೆರಡು ಅಡಿ ಬರುತ್ತೆ.
ಒಂದ್ ನಾಲ್ಕು ಸಾವಿರ ಕೆಜಿ ಮೀನ್ ಸಿಗಬಹುದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದೀರಾ ಟೋಟಲ್.
ನಿರೀಕ್ಷೆಯಲ್ಲಿ ಇದ್ದೀನಿ.
ಇದು ಅಪ್ರಾಕ್ಸಿಮೇಟ್ ಇವತ್ತು ಮಾರ್ಕೆಟ್ ನಿಮ್ ಪ್ರೈಸ್ ವ್ಯಾಲ್ಯೂ ಏನಿದೆ?
ಮೀನಿಂದ ನೂರು ನೂರ ಹತ್ತು ರೂಪಾಯಿ ಹೋಗ್ತಾ ಇದೆ.
ಸೊ ಇಲ್ಲೇ ಬಂದು ತಗೊಂಡೋಗೋರು ತಗೊಂಡೋಗ್ಬೋದು.
ಹ್ಞೂ, ನಾವು ಹಿಡಿಯೋಕ್ಕಾಗಲ್ಲ, ಹಿಡಿಯೋಕ್ಕೂ ಬೇರೆಯವ್ರಿಗೆ ಆಶ್ರಯ ಪಡ್ಬೇಕು ನಾವು.
ಯಾರು? ಹಾ ಬನ್ನಿ ವಾರ.
ಅದು ನಾವು ಆಶ್ರಯ ಪಡ್ಬೇಕು ಬೇರೆಯವ್ರಿಗೆ, ಅವರೇ ಬಂದು ಹಿಡಿಬೇಕು.
ಹಾ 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 ಯಾರು ಬಂದಿದಾರಾ ಈಗ ತಗಂತೀವಿ ಅಂತ ಹೇಳಿ?
ಇಲ್ಲ, ಈಗ ಬಂದಿದ್ರು ಮೊನ್ನೆ ಬಲೆ ಬಲೆ ಬಿಡ್ಲಿಕ್ಕೆ ಅಂತೇಳಿ, ಬಿಡಿಸಿಲ್ಲ ಇನ್ನು, ಇದನ್ನು ತೆಗೆದ್ಬಿಟ್ಟು ಬಿಡ್ಸೋಣ ಅಂತ ಹೇಳಿ.
ಹಾ ಹ್ಮ್ ಅಂದ್ರೆ ಕುತೂಹಲ ಅಂದ್ರೆ ಏನಂದ್ರೆ, ಈಗ ರೈತ ಬೆಳೆದಿರೋ ಸಾಕಷ್ಟು ಒಂದು ಬೆಳೆಗಳಿಗೆ ಈಗ ಮಧ್ಯವರ್ತಿಗಳು ಕಮಿಷನ್ ತಗೊಳ್ಳೋದು ಜಾಸ್ತಿ. ಇದ್ರಲ್ಲೂ ಏನಾದ್ರು ಕಮಿಷನ್ ಏನಾದ್ರು ತಗಂತಾರ ಅಥವಾ?
ಹೌದು, ಕಮಿಷನ್ ಇದ್ದೇ ಇದೆ ಎಲ್ಲದರಲ್ಲೂ. ಕಮ್ಮಿ ಹಿಡಿಯೋಕ್ಕೆ ಮೂವತ್ತು ರೂಪಾಯಿ ತಗೋತಾರೆ ಕೆ ಜಿಗೆ.
ಹಾ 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 ಓಕೆ.
ಹಿಡಿಯೋಕೆ ಅವ್ರು ಮೂವತ್ತು ರೂಪಾಯಿ ಕೆ ಜಿಗೆ ತೊಗೊತಾರೆ.
ಹಾ, ನಿಮಗ್ ಸಿಗೋದು ಎಷ್ಟಲ್ಲ? ಎಪ್ಪತ್ತು ರೂಪಾಯಿ ಸಿಗುತ್ತಾ ಕೆಜಿಗೆ?
ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಸಿಗುತ್ತೆ, ಕೆ ಎಂಬತ್ತು ರೂಪಾಯಿ ಸಿಗುತ್ತೆ.
ಎಪ್ಪತ್ತರಿಂದ ಎಂಬತ್ತು ರೂಪಾಯಿ. ಮಾರ್ಕೆಟ್ ಅಲ್ಲಿ ಇವಾಗ ಅಪ್ರಾಕ್ಸಿಮೇಟ್ ಒಂದು ನೂರ ಐವತ್ತರಿಂದ ನೂರ ಅರವತ್ತು ರೂಪಾಯಿ ಮಾರ್ತಾ ಇದ್ದಾರೆ ಮಾರಕ್ಕೆ.
ಹಾಂ, ನೂರೈವತ್ತರಿಂದ ನೂರೈವತ್ತು ರೂಪಾಯಿ ಇದೆ. ಅದೇ ಈ ಮೋಟ್ರಿಂದ ಆಚೆಗೆ ಡ್ರಿಪ್ಪಿಗೆ ಹೋಗುತ್ತೆ ನನಗೆ.
ಹಾ ಹಾ
ಸಿಂಗಲ್ ಫೇಸ್ ಮೋಟ್ರು, ಸಿಂಗಲ್ ಫೇಸ್ ಮೋಟ್ರಿಂದ ಡ್ರಿಪ್ಪಿಗೆ ಕನೆಕ್ಟ್ ಕೊಟ್ಟಿದ್ದೀನಿ.
ಹಾ ಹಾ ಹ್ಮ್ ಹ್ಮ್
ಬಾಳೆಗೆ ಅಡಿಕೆಗೆಲ್ಲ ಇದರಿಂದನೇ ಹೊಡೆಯೋದು ಫುಲ್ಲು.
ಎಷ್ಟು ಎಚ್ ಪಿ ಇದು?
ಸಿಂಗಲ್ ಫೇಸು ಎರಡು ಎಚ್ ಪಿ.
ಹಾ, ಎರಡು ಎಚ್ ಪಿ ಮೋಟ್ರು.
ಒಂದು ಏಳುವರೆ ಎಚ್ ಪಿ ಮೋಟ್ರಲ್ಲಿ ನೀರು ಬರುತ್ತಲ್ಲ, ಅಷ್ಟು ಜೋರಾಗಿ ನೀರು ಬರುತ್ತೆ.
ಡ್ರಿಪ್ ಏನಾದ್ರು ಡ್ರಿಪ್ ಅಲ್ಲಿ ಹೋಗುತ್ತಾ ಅಥವಾ ಓಪನ್ ಫುಲ್ ಡ್ರಿಪ್ಪಿಗೆ ಕನೆಕ್ಟ್ ಮಾಡಿ
ಡ್ರಿಪ್ ಡ್ರಿಪ್ಪಿಗೆ ಹೋಗುತ್ತೆ, ಫುಲ್ ಡ್ರಿಪ್ಪಿಗೆ ಕನೆಕ್ಟ್ ಆಗಿದೆ.
ಲ್ಯಾಟ್ರಲ್ ಅಲ್ಲಿ ಸೀದಾ ಹೋಗುತ್ತೆ.
ಹಾಂ
ಅಂದ್ರೆ ಈಗ ಈ ಫುಟ್ಬಾಲ್ ಈಗ ಅಷ್ಟಕ್ಕೆ ಇಟ್ಟಿದ್ದೀರಲ್ಲ, ಸೊ ಅದೊಂದು ಗೇಜ್ ಅಂತನಾ, ತೀರಕ್ಕೆ ಫುಲ್ ಕೆಳಗಡೆ ಹೋಗಬಾರ್ದು ಅಂತನಾ, ಕೆಳಗಡೆ ನೀರ್ ಇರ್ಲಿ ಅಂತನಾ?
ಹಾಂ, ಹಂಗೇನಿಲ್ಲ, ಬಿಡ್ಬೋದು, ಏನು ತೊಂದರೆ ಇಲ್ಲ.
ಹಾ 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 ಏನಾದ್ರು ನೀವೇನಾದ್ರು ಆತರ ಮಾಡಿದ್ರೆ
ಇಲ್ಲ, ಕೆಳಗೆ ಸ್ವಲ್ಪ ಮಣ್ಣು ಹಾಕಿದ್ದೀನಿ, ಒಂದು ಒಂದು ಎಂಟು ಲೋಡಷ್ಟು ಮಣ್ಣು ಹಾಕಿದ್ದೀನಿ ಒಳಗೆ.
ಎಷ್ಟು ಮಣ್ಣು ಹಾಕಿದ್ರ? ಓಕೆ, ಸ್ಟಾರ್ಟಿಂಗ್ ಟಾರ್ಪಲ್.
ಮೀನಿಗೆ ಟಾರ್ಪಲ್ ಹಾಕಿದೆ, ಮೀನಿಗೆ ಸ್ವಲ್ಪ ಮಣ್ಣು ಬೇಕೇ ಬೇಕು, ಇಲ್ಲ ಅಂದರೆ ಮೀನು ಮಣ್ಣು ಟಾರ್ಪಲಲ್ಲಿ ಭಾಳ ಕಷ್ಟ ಬರೋದು.
ಈಗ ಯಾವ ಒಂದು ಬ್ರೀಡ್ ಈ ಟಾರ್ಪಲ್ ಅಲ್ಲಿ ಹಾಕಿದ್ರೆ ಬೇಗ ಬರುತ್ತೆ?
ಎಲ್ಲದೂ ಕಷ್ಟನೇ ಬರೋದು. ಫೀಡಿಂಗ್ ಕೊಡಬೇಕು, ಫೀಡ್ ಮಾಡೋದು, ಫೀಡ್ ಇಲ್ಲ ಅಂದರೆ ಯಾವುದೂ ಬರೋಲ್ಲ.
ಫೀಡ್ ಇಲ್ಲ ಅಂದ್ರೆ ಆಗಲ್ಲ. ಕರೆಕ್ಟ್. ಮಣ್ಣು ಈಗ ಅದಕ್ಕೋಸ್ಕರನೇ ಮಣ್ಣು.
ನಾನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ಒಂದು ಎರಡು ತಿಂಗಳು ಫೀಡ್ ಕೊಟ್ಟೆ.
ಹ್ಮ್ ಹ್ಮ್
ಆಮೇಲೆ ಆಗ ನನ್ನ ಹತ್ರ ಹಸುಗಳಿದೆಯಲ್ಲ, ಸಗಣಿ ಹಾಕ್ತಾ ಇದ್ದೀನಿ ಅಷ್ಟೇ ಈಗ ನಾನು, ಬೇರೆ ಏನೂ ಹಾಕ್ತಾ ಇಲ್ಲ.
ಓ ಟೂ ಇನ್ ಒನ್. ಈಗ ಮೀ ಸಗಣಿದು ಮೀನಿಗೆ ಆಹಾರ, ಮೀನಿಂದ ವೇಸ್ಟೇಜು ಈಗ ತೋಟಕ್ಕೆ ಅದೊಂದು ಫೀಡು.
ಹಾಂ, ಆಹಾರ ತೋಟಕ್ಕೆ
ಕರೆಕ್ಟ್, ತುಂಬಾ ಚೆನ್ನಾಗಿದೆ ಐಡಿಯಾ. ಸೊ ಈಗ ಈಗಲೂ ಇದೆಯಾ ಏನ್ ಸಬ್ಸಿಡೈಸ್ಡ್ ಅದು ತೋಟಗಾರಿಕೆ ಇಲಾಖೆಯಲ್ಲಿ ಇದೆ?
ಯಾ ಹಾಂ ಇದೆ.
ಅದೇನು ಎನ್ ಎಚ್ ಎಂ ಎಲ್ಲ, ನ್ಯಾಷನಲ್ Agriculture.
ಹೌದು, ಅಂದರೆ ಈಗ ಫಿಫ್ಟಿ ಪರ್ಸೆಂಟ್ ಇಲ್ಲ, ಕಡಿಮೆ ಮಾಡಿದ್ದಾರೆ, ತರ್ಟಿ ಪರ್ಸೆಂಟ್ ಏನೋ ಇದೆ ಈಗ.
ಓಕೆ, ಫೀಡ್ ಏನಾಗ್ತೀರಾ
ಫೀಡು ರೆಡಿ ಫೀಡ್ ಹಾಕ್ತಾ ಇದ್ದೆ ಮುಂಚೆ, ರೆಡಿ ಫೀಡ್ ಹಾಕ್ತಾ ಇದ್ದೆ, ಈಗ ನಿಲ್ಲಿಸ್ಬಿಟ್ಟಿದ್ದೀನಿ.
ಮುಂಚೆ? ಹಾ ಹಾ ಹಾ
ಫೀಡ್ ರೆಡಿ ಫೀಡ್ ಹಾಕಿದ್ರೆ ಏನು ವರ್ಕೌಟ್ ವರ್ಕೌಟ್ ಆಗಲ್ಲ.
ಐಡಿಯಾ ಐಡಿಯಾ ಮೀನ್ ಬರ್ತಾ. ಹಾ
ರೆಡಿ ಫೀಡ್ ಹಾಕಿದ್ರೆ ನಮ್ಗೇನು ವರ್ಕೌಟ್ ಆಗಲ್ಲ, ಫುಲ್ ಲಾಸ್ ಬರುತ್ತೆ ಟಾರ್ಪಲ್ ಇರೋದ್ರಿಂದ.
ಹಾ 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 ಓಕೆ ಓಕೆ.
ಹಂಗಾಗಿ ನಾನು ಬರೀ ಸಗಣಿ ಕೊಡ್ತಾ ಇದ್ದೀನಿ ಈಗ ಅದಕ್ಕೆ.
ಈಗ ಬಂದಿದ್ದು ಯಾವ್ದದು ಇದು?
ಇದು ಕಾಮನ್ ಕಾರ್ಪ್.
ಕಾಮನ್ ಕಾರ್ಪ್ ಮಾತ್ರ ಮೇಲ್ ಬರೋದು.
ಹಾಂ,
ಹ್ಮ್ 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 ಏನು ಬಿಟ್ಟಾಗಿದೆ ಹಿಂಗೆ ಇದಾವ?
ಅಂದರೆ ಮರಿ ಆಗಿದೆ ಅದು ಸ್ವಲ್ಪ.
ಓ, ನೀವು ಬಿಟ್ಟಿರೋದ್ರಲ್ಲೇ ಮರಿ ಆಗ ಮರಿ ಮಾಡಾಯ್ತಾ?
ಹಾಂ ಹಾಂ ಇದು ಕಾಮನ್ ಕಾರ್ಪು ಸ್ವಲ್ಪ ಮರಿ ಮಾಡಿದೆ ಅಂತ ಅಂತಾರ ಕೆಲವರು. ನಂಗೆ ಮರಿ ಮಾಡಿಲ್ಲ ಅನಿಸ್ತಿಲ್ಲ, ಬೆಳವಣಿಗೆ ಬಂದಿಲ್ಲ ಅಂತ ನನ್ನ ಅನಿಸಿಕೆ ಅದು.
ಓಕೆ ಓಕೆ ಒಟ್ನಲ್ಲಿ ಏನಾದ್ರೂ ಆಗ್ಲಿ ಈಗ ಕೃಷಿಗೆ ಒಳ್ಳೆ ಅನುಕೂಲ ಆಗಿದೆ ಆದ್ರೂ.
ಹೌದು, ಬರ್ಸಿಲ್ದಂಗೆ ಡೈರೆಕ್ಟಾಗಿ ಗಿಡಕ್ಕೆ ಗೊಬ್ಬರ ಹೋಗ್ತಾ ಇದೆ, ಅದೊಂದು ಅನುಕೂಲ ಆಗಿದೆ ನನಗೆ.
ಹ್ಮ್ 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 ಈಗ ಒಂದ್ ಏನೇ ಆದ್ರೂ ಒಂದ್ ಮೆನ್ಯೂರ್ಸ್ ಹಾಕ್ಬೇಕಂದ್ರೆ ಲೇಬರ್ ಕಾಸ್ಟ್ ಬೇಕು. ಈಗ ಅದಕ್ಕೆ ಕರೆಕ್ಟ್, ನೀವ್ ಹೇಳೋದು ಕರೆಕ್ಟ್.
ಬೇಕು.
ಅಪ್ರಾಕ್ಸಿಮೇಟ್ ಎಷ್ಟು ತಂದು ಬಿಟ್ಟಿದ್ರಿ? ಎಂಟ್ ಸಾವಿರ ಕಂಪ್ಲೀಟ್ ಎಂಟ್ ಸಾವಿರ ಎಷ್ಟು ಫಿಂಗರ್ ಲಿಪ್ ತಂದಿದ್ರ?
ಹಾಂ, ಫಿಂಗ್ ಫಿಂಗರ್ ಲಿಪ್ಸ್ ಸಣ್ಣದು.
ಯಾವ ಹೆಬ್ಬೆಟ್ ಸೈಜ್ ಇತ್ತ ಅದು?
ಹ್ಞೂ ಹ್ಞೂ
ಅಲ್ಲ, ಬಹುಶಃ ಒಂದ್ ವರ್ಷದ ಮೇಲೆ ಆಗಿದೆಯಲ್ಲ, ಮರಿ ಮಾಡಿರ್ಬೋದನಪ್ಪ ನಮ್ಮ ಅನ್ಸಿಕೆ ಇದು.
ಇಲ್ಲ, ಒಂದು ವರ್ಷ ಕಾಲ ಎರಡು ವರ್ಷ ಕಳಿಬೇಕು, ದೊಡ್ಡವಾಗಬೇಕು.
ಹೌದಾ?
ಇದು ಟಾರ್ಪಲ್ ಗ್ರೋತ್ ಬಂದಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ಕಾಟ್ಲಾ ಮತ್ತೆ ಇದು ಬಂದಿದೆ, ಕಾಟ್ಲಾ ಇದೆ.
ಹ್ಮ್, ಕಟ್ಲ ಇದೆ, ಅಲ್ಲೆಲ್ಲ ಸಿಗಾಕೊಂಡಿದೆ ಬಲೆ, ಬಲೆ ಸಿಗಾಕೊಂಡಿರೋದೇನದು.
ಹಾಂ, ಬಲೆ ಬಲೆಗೆ ಸಿಹಿ ಹಾಕೊಂಡು ಸತ್ತೋಗಿದೆ ಒಂದು.
ಹ್ಮ್ ಹ್ಮ್ ಇದಿದೆ, ಅದು ಕಲರ್ ಇದೆಯಲ್ಲ, ಅದು ಫುಲ್ ಕಲರ್ ಇದೆ.
ಅದೇ ಕಾಮನ್ ಕಾರ್ಪು. ಹಾಂ, ಅವು ಕಾಮನ್ ಕಾರ್ಪೆ, ಕಾಮನ್ ಕಾರ್ಪೆ ಮೇಲೆ ಬರೋದು ಫುಡ್ಡಿಗೆ.
ಮಿಕ್ಕಿದ್ದು ಇವೆಲ್ಲ ಹಾ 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 ಅಲ್ಲ, ಒಂದೊಂದು ಒಂದೊಂದ್ ತರ ಕಲರ್ ಇದಾವಲ್ಲ.
ಹಾಂ
ಆದ್ಮೇಲೆ ನೀವೇನಾದ್ರೂ ಒಂದು ಕೃಷಿ ಹೊಂಡವನ್ನ ಮಾಡಿಸೋದಾದ್ರೆ ನೀವೊಂದು ನೀರಿಗೆ ಒಂದು ಪರ್ಯಾಯ ವ್ಯವಸ್ಥೆ ಇದು. ಮಳೆ ಬಂದಾಗ ಅದು ಸ್ಟೋರ್ ಮಾಡ್ಕೊಂಡು ತೋಟಕ್ಕೆ ಒಡೆಯೋದಕ್ಕೆ ಒಂದು ಅನುಕೂಲ ಆಗ್ತದೆ. ನೀವು ಕೂಡ ಕೃಷಿ ಹೊಂಡಗಳನ್ನ ಮಾಡ್ಕೊಳ್ಳಿ. ಸೊ ಸಾಕಷ್ಟು ಸಬ್ಸಿಡೈಸ್ಡ್ ಕೃಷಿ ಮತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ ನೀವು ಕೂಡ ಪಡೆದುಕೊಂಡು ಅದನ್ನ ನೀರನ್ನ ಸದ್ಬಳಕೆ ಮಾಡ್ಕೊಂಡು ಯಶಸ್ವಿಯಾಗಿ ನೀರನ್ನ ಮಿತವಾಗಿ ಬಳಸ್ಕೊಳ್ಳೇಬೇಕು. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಬೋರ್ವೆಲ್ ಅಲ್ಲೂ ಕೂಡ ನೀರಿಲ್ದಂಗಾಗಿದೆ.
ಹೌದು
ಸೊ ಇಷ್ಟನ್ನ ಹೇಳ್ತಾ ಸಾಕಷ್ಟು ಒಂದು ಯಶಸ್ವಿಯಾಗಿ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಸೊ ಅವರು ಉದ್ಯೋಗಕ್ಕೆ ಗುಡ್ ಬೈ ಹೇಳಿ ಬಂದು ಕೃಷಿಯನ್ನ ಮಾಡ್ತಾ ಇರೋದು ತುಂಬಾ ಸಂತೋಷದ ಸಂಗತಿ, ನಮಗೂ ಕೂಡ ಇನ್ಸ್ಪೈರ್. ಆ ಪುನೀತ್ ಅಂತ ಹೇಳ್ಬಿಟ್ಟು ಇವ್ರ ಹೆಸರು ಪುನೀತ್ ಅಂತ ಹೇಳಿ, ಅನಗಾನಹಳ್ಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ನೀವೇನಾದ್ರೂ ಈ ಕಡೆ ಬಂದಾಗ ಖಂಡಿತ ಬಂದೋಗಿ ಅಂತ ಹೇಳ್ತಾ, ಅವ್ರು ಯಾವ್ದೇ ರೀತಿಯಾದಂತ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ. ಸೊ ಇದೇ ಮೆನ್ಯೂರು ಮತ್ತೆ ಕೋಳಿನೂ ಸಾಕಿದ್ರು ಅವರು. ಆಕ್ಚುಲಿ ಕೋಳಿ ಲಿಫ್ಟ್ ಆಗಿದೆ, ಆ ಒಂದು ವಿಡಿಯೋ ಮಾಡೋಣ ಅಂತ ಬಂದ್ವಿ, ಬಟ್ ಲಿಫ್ಟ್ ಆಗಿದೆ ಅದು. ಆ ಒಂದು ಮೆನ್ಯೂರ್ನು ಕೂಡ ಸಾಕಷ್ಟು ತೋಟಕ್ಕೆ ಯೂಸ್ ಮಾಡ್ತಾರೆ.
ಹೌದು,
ಸೊ ಇಷ್ಟ
ಅದನ್ನು ಅದು ಅದ್ರದ್ದು ಇದ್ರ ತಮ್ಮ ಇದಕ್ಕೆ ಹಾಕ್ತೀನಿ, ಫಿಶಿಗೆ ಫಿಶಿಗೆ ಹಾಕ್ತೀನಿ, ಫಿಶಿಗೆ ಫುಡ್ ಆಗುತ್ತೆ ಅದು.
ಸೊ ಕೋಳಿ ವೇಸ್ಟೇಜ್ನು ಫಿಶ್ ಸೊ ಈ ಪಾಂಡ್ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ತಿದ್ದಾರೆ ಇವರು. ಹೇಳ್ಬೇಕಂದ್ರೆ ಕೋಳಿ ಇದ್ರೂ ವೇಸ್ಟೇಜ್ ಇಲ್ಲಿಗೆ ಹಾಕ್ತಿದ್ದಾರೆ, ಹಸು ಸಗಣಿನೂ ಕೂಡ ಇಲ್ಲಿಗೆ ಹಾಕ್ತಾರೆ. ಟೋಟಲ್ ಅದನ್ನ ಮೀನು ತಿಂದು ಅದು ಮೀನಿನ ವೇಸ್ಟೇಜ್ ಕೂಡ ಟೋಟಲ್ ಮೂರರದ್ದು ವೇಸ್ಟೇಜ್ ಅನ್ನ ತೋಟಕ್ಕೆ ಹೊಡಿತಾ ಇದ್ದಾರೆ. ಸೊ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ ಸೊ ಇಷ್ಟು ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಒಂದು ಕಾಮೆಂಟ್ ಮಾಡಿ. ಸೊ ಸಾಕಷ್ಟು ಒಂದು ನಿಮ್ಗೆ ಅಥವಾ ನೀವೇನಾದ್ರೂ ಪ್ರೋಗ್ರೆಸಿವ್ ಫಾರ್ಮರ್ ಆಗಿ ಯಾರಾದ್ರೂ ಒಂದು ಪ್ರೋಗ್ರೆಸಿವ್ ಆಗಿ ಮಾಡ್ತಾ ಇದ್ರೆ ಅವ್ರ ಹೆಸರನ್ನು ಕೂಡ ಕಾಮೆಂಟ್ ಮಾಡಿ ನಂಬರ್ ಹಾಕಿ, ಅಲ್ಲೂ ಬಂದು ವಿಡಿಯೋ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.